ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡ್ರಿ ನಮ್ಮ ಫ್ರೆಂಡ್ಸ್ ಬಂದಿದ್ದರು. ಅವರೆಲ್ಲಾನು ನನ್ನ ಮಗಳಿಗೆ ಉಡಿ ತುಂಬಿ ಒಂದು ಸ್ವಲ್ಪ ಅಂದ್ರೆ ಅವತ್ತು ಕುಬ್ಸ ಮಾಡ್ಲಿಕ್ಕೆ ಇದನ್ನು ಮಾಡಿ ಕರೆದಿದ್ದು ಬಂದಿದ್ದಿಲ್ಲ ಅವರು. ಅದಕ್ಕೆ ಇವತ್ತೆಲ್ಲಾನು ಬಂದು ನನ್ನ ಮಗಳಿಗೆ ಉಡಿ ತುಂಬಿ ಒಂದು ಸ್ವಲ್ಪ ಸ್ವೀಟು ಖಾರ ಅದನ್ನೆಲ್ಲಾನು ತಂದು ಕುಬ್ಸ ಮಾಡಿ ಹೋಗಿದ್ರು ನೋಡ್ರಿ.
ಬಾ ಭಾರತ ಜನನೀ ಹಸ ಸಂಹರಿಸಿ ರಾಮನ ಪ್ರಿಯ
ಜ್ಯೋತಿ ಮತ್ತು ಅನಿತಾ ಮಾಮಿ ಅಂತಂದು ನೋಡ್ರಿ ಇವರು. ಇವ್ರು ನೋಡ್ರಿ ಯಾವ ರೀತಿ ಇದು ಮಾಡ್ಲತ್ತಿದ್ರು, ಎಲ್ಲನೂ ತೊಗೊಂಬಂದಿದ್ರು. ಖುಷಿ ಆಯ್ತು ನೋಡ್ರಿ ನನ್ನ ಮಗಳಿಗೆ. ಅರಿಶಿನ ಕುಂಕುಮ ಹಚ್ಚಿ ಉಡಿ ತುಂಬಿ ಎಲ್ಲನೂ ಮಾಡಿದ್ರು ಅವರು.
ನನ್ಗೇನ?
ಆರತಿ ಮಾಡಿದರು, ಎಲ್ಲ ಮಾಡಿದ್ರು ನೋಡ್ರಿ. ಈಗ ಉಡಿ ತುಂಬ್ಲಿಕತ್ತಾರ ನೋಡ್ರಿ. ಆಮೇಲೆ ಅವರೆಲ್ಲ ಇದನ್ನು ತೊಗೊಂಬಂದಿದ್ರು, ಅವಲಕ್ಕಿ, ಚಕ್ಲಿ, ಸ್ವೀಟು, ಹೂವು, ಹಣ್ಣು ಎಲ್ಲ ತೊಗೊಂಬಂದು ಆಕಿ ಉಡಿ ತುಂಬಿ ಚಂದಾಗಿ ಕುತ್ಕೊಂಡು ಎಷ್ಟೊತ್ತಿನ ತನಕ ಮಾತಾಡಿದ್ವಿ ನೋಡ್ರಿ. ಎಲ್ಲರೂ ಬಂದಿದ್ದರು. ಇವ್ರು ನಮಗೆ ಬಂದೇ ಬರ್ಲಿಕ್ಕಾಗೇ ಇಲ್ಲ ಅಂತ ಭಾಳ ಬೇಜಾರು ಮಾಡ್ಕೊಂಡಿದ್ರು. ಬಂದು ಇವರು ಕೊಟ್ಟಿದ್ದೀಗ ಅನಿತಾ ಮಾಮಿ ರೀ. ಈಕಿ ಜ್ಯೋತಿ ನೋಡ್ರಿ, ನಮ್ಮ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ನೋಡ್ರಿ. ಬಂದಿದ್ರು. ಬಂದು ನಮಗೆ ಅಂದ್ರೆ ರಾತ್ರಿ ಸ್ವಲ್ಪ ಲೇಟಾಗಿತ್ತು, ಆದ್ರೆ ಭಾಳ ಖುಷಿ ಆತು ರೀ ನಮಗೆ ಬಂದಿದ್ರು ಅಷ್ಟೊತ್ತಿನ ಮೇಲೆ ಅಂತಂದು. ಆರತಿ ಮಾಡಿದರು, ಎಲ್ಲನೂ ಕುತ್ಕೊಂಡ್ರು. ರಾತ್ರಿ ಎಷ್ಟೋ ಹೊತ್ತಿನ ತನಕನೂ ಇದು ಮಾ ಕುತ್ಕೊಂಡು ಹೋದರು ಎಲ್ಲನೂ. ಅಂದ್ರೆ ತಿನ್ನಲಿಕ್ಕೆ ಸ್ವಲ್ಪ ಆಕಿಗೆ ಇದನ್ನು ಮಾಡಿದರು. ಆಕಿ ನನ್ನ ಮಗಳು ಒಲ್ಲೆ ಅಂತ ಹೇಳಿದ್ಲು. ಬಜ್ಜಿ ಅವನ್ನೆಲ್ಲನೂ ತೊಗೊಂಬಂದಿದ್ರು. ಒಂದು ಸ್ವಲ್ಪ ಮತ್ತು ಅಷ್ಟರ ತಿನ್ನು ಅಂತಂದು ಹೇಳೋರು, ಅಷ್ಟು ಪ್ರೀತಿಯಿಂದ ಇದನ್ನು ಮಾಡಿದರು. ಆಮೇಲೆ ನಮಗೆ ಹೊರಸಿನ ಮುಹೂರ್ತ ಮಾಡಬೇಕು ಅಂತಿತ್ತು. ಮತ್ತು ಅವರು ಬಂದಿದ್ದರು ಅನ್ನೋದಕ್ಕೆ ನಾನು ಅವತ್ತನ ಮಾಡಿ ಮುಗಿಸ್ಬಿಟ್ಟೆ. ನಾನು ಇವತ್ತನ ಅವ್ರಿಗೆಲ್ಲನೂ ಇದು ಮಾಡಿಕೊಂಡು ಮಾಡಿಬಿಡ್ರಿ ನಡೀತದ ಅಂತ ಹೇಳಿದ್ರು ಅವ್ರು ಅನಿತಾ ಮಾಮಿ. ಅದಕ್ಕೆ ಅದನ್ನೆಲ್ಲನೂ ನೋಡಿರಿ, ಮೊದ್ಲಿಗೆ ಕುಂಕುಮ ಹಚ್ಚಿ ಉಡಿ ತುಂಬಿ ಅದನ್ನೆಲ್ಲ ಈ ಥರ ಪದ್ಧತಿ ಅನ್ನೋದು ಇರ್ತದೆ ನೋಡಿರಿ ನಮ್ಮ ಕಡೆ. ಈ ಇದ್ರೊಳಗೆ ಯಾವ್ದ್ರ ಯಾವ ರೀತಿ ಹೊರ್ಸಿನ ಮೇಲೆ ಅಂದ್ರೆ ಹೊರಸಿನ ಮೇಲೆ ಕೂಡಿಸಿ ಮಾಡಿರ್ತಾರೆ, ಮತ್ತು ಹೊರಸಿಲ್ಲ ಅಂದ್ರೆ ಕಾಟಿನ ಮೇಲೆ ಮಾಡಿರ್ತಾರೆ. ಅದು ನಮ್ಮ ಮನೆಯೊಳಗೆ ಕಾಟು ಒಳಗಡೆ ಇತ್ತು ಅಂತಂದು ಹೇಳಿ ನಾ ಇದನ್ನು ಇದನ್ನು ಮಾಡ್ಕೊಂಡು ಅಷ್ಟೇ ನೇಮ ಮಾಡಬೇಕು ಅಂತಂದು ಹೇಳಿ ಅದನ್ನೆಲ್ಲನೂ ನೇಮ ಮಾಡ್ಲಿಕತ್ತಿದ್ದೆ ನೋಡಿರಿ. ಈ ಥರ ಎಲ್ಲನೂ ಎಲ್ಲ ನೋಡಿರಿ. ಹಿಂಗೆ ಕಾಯಿ ಇರ್ತದೆ, ಕಾಯಿ ಉರುಳಿಸ್ಬೇಕು ನೋಡಿರಿ ಕುತ್ಕೊಂಡು. ಅಂದ್ರೆ ಆಕಿ ಗಂಡನ ಮನೆ ಒಳಗೆ ಶ್ರೀಮಂತ ದಿವಸ ಕಾಯಿ ಉರುಳಿಸ್ತಿರ್ತಾರೆ. ಅದಕ್ಕೆ ಇವತ್ತು ನಾವು ಕಾಯಿ ಅದನ್ನು ಯಾವ ರೀತಿ ಹಿಂಗೆ ಉರುಳಿಸಿ ಇದನ್ನು ಮಾಡ್ತಾರೆ ಅಂತ ಇಷ್ಟು ಹೇಳಿ.